ನನಗೆ ನಿಮ್ಮ ಮುಖಾಂತರ ಮಾಹಿತಿ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆಯವರೇ. ನನಗೆ ಅಲ್ಲ, ರಾಮುಲು ಅವ್ರ ಬಗ್ಗೆ ಅತ್ಯಂತ ಗೌರವ ಇದೆ ನನಗೆ. Is always a great friend of mine. ಅವರು ನಮ್ಮ ಪಕ್ಷಕ್ಕೆ ಬಂದರೆ ನಾವಂತೂ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀವಿ. ಇನ್ನು ಉಳ್ಕಿದ್ದೆಲ್ಲ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧ್ಯಕ್ಷ, ನಮ್ಮ ಜಿಲ್ಲೆ ಎಲ್ಲ ಮುಖಂಡರುಗಳಿಗೆ ಅವ್ರೆಲ್ಲರೂ ನಿರ್ಣಯ ತೊಗೊಳ್ತಾರೆ ಅದ್ರ ಬಗ್ಗೆ. ಅಲ್ಲ, ಯಾರೇ ಬಂದರೂ ನಮ್ಮ ಪಕ್ಷಕ್ಕೆ ಒಳ್ಳೇದಾಗತ್ತೆ. ರಾಮುಲು ಅವರು is a tall leader ಇದ್ದಾರೆ, ಆ ಸಮಾಜದಲ್ಲಿ ಕೂಡ ಟಾಲ್ ಲೀಡರ್ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಟಾಲ್ ಲೀಡರು. ಆಲ್ವೇಸ್ ಎಸ್ ಏನೋ ಒಬ್ಬ ಬಡವ್ರ ಪರವಾಗಿರ್ತಕ್ಕಂಥ ನಾಯಕ. ನಾವು ರಾಜಕೀಯವಾಗಿ ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ನನಗೆ ವೈಯಕ್ತಿಕವಾಗಿ I don't have any difference. ನಾನು ಅವರಿಗೆ ಗೌರವಿಸ್ತೀನಿ. ಅವ್ರಿಗಾದಂಥ ಒಂದು ಶಕ್ತಿ ಇದೆ. ಬಂದರೆ ನಮ್ಮ ಪಕ್ಷಕ್ಕೆ ಬಂದರೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ.
ತಾವೇನಾದ್ರೂ ಮಾತಾಡಿದಿರಿ ಸರ್ ಈ ಡೆವಲಪ್ಮೆಂಟ್ ಆದ ಬಳಿಕ?
ಇಲ್ಲ. ಇಲ್ಲ, ನಾನು ಸತ್ಯವಾಗ್ಲೂ ಮಾತಾಡಿಲ್ಲ. I have not spoken to.
ಊರಿನಲ್ಲಿ ಸ್ವಾಗತ ಮಾಡ್ತೀವಿ ಸರ್.
ಅಲ್ಲಿ ನಂದು ವೈಯಕ್ತಿಕವಾಗಿ ಸ್ವಾಗತ ಇದೆ. ಅಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆ ಮುಖಂಡರುಗಳು, ಅಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಇದ್ದಾರೆ, ಅಲ್ಲೆಲ್ಲ ನಮ್ಮ ಜಿಲ್ಲೆಯ ಶಾಸಕರಿದ್ದಾರೆ. ಅವ್ರ ಜೊತೆ ಮಾತನಾಡಿ ಸರ್ಕಾರ ನಮ್ಮ ಹೈಕಮಾಂಡ್ ಏನು ನಿರ್ಣಯ ಮಾಡುತ್ತೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನನ್ನ ವೈಯಕ್ತಿಕ ನೀವು ಕೇಳ್ತಾ ಇದ್ದರೆ ನಾನು I am welcoming with open hearted.